ಈಗ ನಿನ್ನೆ ನಾನು ಗಮನಿಸಿದ್ದೆ, ಮಧು ಬಂಗಾರಪ್ಪನ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಪ್ರಣವಾನಂದ ಸ್ವಾಮೀಜಿಗೆ ತಲೆ ಕೆಟ್ಟಿದೆ ಅಂತ. ತಲೆ ಕೆಟ್ಟಿದೆ ಅಂದರೆ ಕನ್ನಡದಲ್ಲಿ ಏನರ್ಥ ಅಂದರೆ ಮೆಂಡಲ್ ಅಂತಲ್ಲ, ಮಾ ಹುಚ್ಚ ಅಂತ ಅರ್ಥ. ಇದು ನನಗೆ ತಲೆ ಕೆಟ್ಟಿದೆಯೋ ಮಧು ಬಂಗಾರಪ್ಪನ ತಲೆ ಕೆಟ್ಟಿದೆ ಅಂತಕ್ಕಂಥ ಪ್ರಶ್ನೆ ನಾಡಿನ ಜನ ನಾಡಿನ ಜನತೆ ಹಾಗೂ ನಮ್ಮ ಸಮಾಜವನ್ನು ಅರ್ಥ ಮಾಡ್ಕೋಬೇಕು. ನಾವು ಯಾರಿಗೂ ಮೋಸ ವಂಚನೆ ಮಾಡಲಿಲ್ಲ, ಚೆಕ್ ಬೌನ್ಸ್ ಆಗಲಿಲ್ಲ, ಸಮಾಜದ ಜಗೆಯನ್ನೇ ಕಬಳಿಸಲಿಲ್ಲ. ಹಾಗಾಗಿ ಮಧು ಬಂಗಾರಪ್ಪನವರಿಗೆ ಮನಸ್ಸಿಗೆ ವಿಭ್ರಾಂತಿಯನ್ನೇ ಆಗಿದೆ ಅಂತಕ್ಕಂಥದ್ದು ನನ್ನ ಅನುಮಾನ. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನಿಸಬೇಕು. ಯಾಕೆ ಅಂತಂದರೆ ಒಬ್ಬ ಕ್ಯಾಬಿನೆಟ್ ಸಚಿವರು, ಒಬ್ಬ ವಿದ್ಯಾಮಂತ್ರಿ, ಆ ವಿದ್ಯಾಮಂತ್ರಿ ಹೇಗೆ ಇರಬೇಕು? ಆ ವಿದ್ಯಾಮಂತ್ರಿ ಇದೇ ಪದಬಳಿಕೆಗಳನ್ನೇ ಉಪಯೋಗಿಸಿದಂದರೆ ನಾಡಿನ ಲಕ್ಷಾಂತರ ಬರುವ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿರ್ತಕ್ಕಂಥ ಮಕ್ಕಳ ಭವಿಷ್ಯಕ್ಕೆ ಅದ ಮೇಲೆ ಪರಿಣಾಮವನ್ನು ಬೀಳುತ್ತೆ. ತಕ್ಷಣವನ್ನೇ ಮಧು ಬಂಗಾರಪ್ಪನವರನ್ನೇ ಸಂಪುಟ ಸಚಿವರಿಂದ ಕೈ ಬಿಡಬೇಕಾಗತ್ತೆ. ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ಹಾಗೂ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದಿಂದ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಮಧು ಬಂಗಾರಪ್ಪನವರ ರಾಜೀನಾಮೆ ಕೂಡಲೇ ಮುಖ್ಯಮಂತ್ರಿ ಕರೆದು ತಗೋಬೇಕಾಗತ್ತೆ. ಒಬ್ಬ ಸ್ವಾಮೀಜಿಗಳನ್ನ ಅವರು ಒಪ್ಪುತ್ತಾರೋ ಬಿಡ್ತಾರೋ, ನಾನು ಅವರ ಮನೆಗೆ ಹೋಗಲಿಲ್ಲ. ಮಧು ಬಂಗಾರಪ್ಪನವರ ಮನೆ ಹೋಗಿ ನನ್ನನ್ನು ಸ್ವಾಮೀಜಿಯಾಗಿ ಒಪ್ಪಿ ಅಂತ ಕೇಳಿಕೊಂಡಿಲ್ಲ. ನನಗೆ ಸ್ವಾಮೀಜಿಯ ಪತ್ರವನ್ನು ಕೊಟ್ಟದ್ದು ಮಧು ಬಂಗಾರಪ್ಪನವರಲ್ಲ. ಹಾಗಾಗಿ ಅದೆಲ್ಲ ಸಾಕಷ್ಟು ಸಲ ಹೇಳಿದ್ದಾರೆ. ಆದ್ದರಿಂದ ತಲೆಯರಟ್ಟೆ, ತಲೆ ಕೆಟ್ಟಿದೆ, ಈ ಪದಗಳೊಬ್ಬ ವಿದ್ಯಾಮಂತ್ರಿಯನ್ನೇ ಮಾತನಾಡತಕ್ಕಂಥದ್ದು, ಅವರನ್ನೇ ಒಬ್ಬ ಅಸಂಸ್ಕೃತಿಯ ಇಲಾಖೆಯ ಸಚಿವರಂತ ಕರಿಬೇಕಾಗತ್ತೆ, ಅವಿದ್ಯಾಮಂತ್ರಿ ಅಂತ ಕರಿಬೇಕಾಗತ್ತೆ ಅವ್ರನ್ನ. ಹಾಗಾಗಿ ಬಹಳ ಮಾತನಾಡಲಿದೆ. ಇವರನ್ನೇ ವಿದ್ಯಾಮಂತ್ರಿ ಮಾಡಿದ ಏನಕ್ಕೋಸ್ಕರ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಹೇಳುತ್ತೇನೆ. ಬಹಳ ದೊಡ್ಡ ಒಂದು ಚರ್ಚೆ ನಡೀತಾ ಇದೆ, ಅದು ನನ್ನ ಗಮನಕ್ಕೂ ಕೂಡ ಬಂದಿದ್ದಾವೆ. ಮುಂದಿನ ದಿನಗಳಲ್ಲಿ ಅದರ ಸಂಪೂರ್ಣ ಮಾಹಿತಿಯನ್ನು ಬಿಚ್ಚಿಡುತ್ತೇನೆ. ಇವರು ಬಂದ ಮೇಲೆ ಆ ಇಲಾಖೆಗಳಲ್ಲಿ ಏನೇನು ಏನೇನು ಬದಲಾವಣೆ ಆಗಿದ್ದಾವೆ, ಬರೀ ಮಾತಷ್ಟ. ಇಡೀ ಸಂಬು ಸಂಪುಟ ಸಚಿವದಲ್ಲಿ ಇರತಕ್ಕಂಥದ್ದಲ್ಲಿ ದೊಡ್ಡ ದುರಹಂಕಾರಿ, ಸಾಧು ಸಂತರು, ಸ್ವಾಮೀಜಿಗಳು, ಹಿರಿಯವರು, ಸಮಾಜದವರು ಯಾವುದೂ ಭಾವನೆಯನ್ನು ಇಲ್ಲದೆ ಯಾವುದೂ ಭಾವನೆಯನ್ನು ಇಲ್ಲದೆ ಇದೇ ರೀತಿಯಲ್ಲಿ ಉದ್ದಟತನದ ಮಾತುಗಳನ್ನು ಹಾಡಿ ತನ್ನ ಸ್ಥಾನಕ್ಕೆ ತಮ್ಮ ಅವರ ವೈಯಕ್ತಿಕಕ್ಕೆ ಏನೂ ಇಲ್ಲ, ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಸ್ಥಾನಕ್ಕಾದರೂ ಕೂಡ ಒಂದು ಬೆಲೆ ಕೊಡಬೇಕಿತ್ತು. ಪದೇ ಪದೇ ಈ ರೀತಿಯಲ್ಲಿ ಯಾವೊಬ್ಬ ಸ್ವಾಮೀಜಿಗಳಿಗೂ ನೀವು ಮರ್ಯಾದೆ ಕೊಡೋದಿಲ್ಲ. ಆದ್ರಿಂದ ಒಬ್ಬ ಮಂತ್ರಿ ಆಗೋದಕ್ಕಾತ ಲಾಯಕ್ಕಿಲ್ಲ. ಕೂಡಲೇ ಸಿದ್ದರಾ ಮತ್ತೆ ಮತ್ತೆ ಈಗಾಗಲೇ ಕೇಸುಗಳು, ಚೆಕ್ ಬೌನ್ಸ್ ಕೇಸು, ದಂಡ ಕೂಡ ಆಗಿದ್ದಾವೆ. ಮಾನ್ಯ ಮುಖ್ಯಮಂತ್ರಿ, ಹಿಂದಿನ ಮುಖ್ಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ರಾಜೀನಾಮೆಯನ್ನು ಕೊಟ್ಟರು, ಜೈಲು ಹೋಗಿದ್ರು. ಯಾವುದಕ್ಕೋಸ್ಕರ ಯಾವುದಕ್ಕೋಸ್ಕರ ಹೋಗಿದೆ? ಚೆಕ್ ಕೇಸಲ್ಲೇ ಹೋಗಿರೋದು, ಬೇರೆ ಯಾವ ಕೇಸಲ್ಲೂ ಅಲ್ಲ. ಆದ್ರಿಂದ ಅವರ ರಾಜಿ ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮತ್ತು ನಮ್ಮ ಸಮುದಾಯದಲ್ಲಿ ಆ ಪಕ್ಷದಲ್ಲಿ ಇನ್ನೊಂದು ಐದು ಜನ ಇದ್ದಾರೆ, ಯೋಗ್ಯವಾದ ವ್ಯಕ್ತಿಗಳಿದ್ದಾರೆ. ಬೇಳೂರು ಗೋಪಾಲಕೃಷ್ಣನವರಿದ್ದಾರೆ, ಅದೇ ರೀತಿಯಲ್ಲಿ ಎಚ್ ಆರ್ ಗವಿಯಪ್ಪನವರಿದ್ದಾರೆ, ಬಿ ಕೆ ಹರಿಪ್ರಸಾದ್ ಅವರಿದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಯಾರಿಗಾದರೂ ಸರ್ಕಾರಕ್ಕೆ ಬೇಕಾದವ್ರನ್ನ ನೋಡಿಕೊಂಡು ಮಂತ್ರಿ ಮಾಡಿದಂದ್ರೆ ಉಚಿತ. ಅದನ್ನು ಬಿಟ್ಟು ಸ್ವಾಮೀಜಿ ಅಲ್ಲ, ಸ್ವಾಮೀಜಿ ಅಂದರೆ ಈತನಿಗೇನೋ ಪರ್ಮಿಷನ್ ಕೊಟ್ಟಿದ್ಯಾ ಬರೆದು ಕೊಡೋಕ್ಕೆ, ಪರವಾನಿಗೆ ಕೊಡೋದಕ್ಕೆ? ಹಾಗಾಗಿ ಇದೆಲ್ಲ ನಡೆಯೋದಿಲ್ಲ. ದುರಹಂಕಾರ. ಇದೊಂದೇ ಚೆಕ್ ಕೇಸು, ಇನಿ ಮುಂದಿನ ದಿನಗಳ ಸಾಕಷ್ಟು ಕೂಡ ಬರಲಿದೆ, ಅದೆಲ್ಲ ನಾವು ಕಾಯ್ತಾ ಇದ್ದೀವಿ. ಆದ್ದರಿಂದ ಈ ರೀತಿಯಲ್ಲಿ ನಮ್ಮ ಮೇಲೆ ವೈಯಕ್ತಿಕ ಟೀಕೆಗಳನ್ನೇ ಮಾಡೋದಕ್ಕಿಂತ, ಮೊನ್ನೆ ಬೆಂಗಳೂರಲ್ಲಿ ಒಂದು ಸಂಘದ ಸಮಾವೇಶವನ್ನು ಮಾಡಿದರು. ಇದೇ ಮಧು ಬಂಗಾರಪ್ಪನವರು ಮುಂದೆ ಮುನ್ನ ಆ ನೇತೃತ್ವದಲ್ಲಿ ಆ ಸಮಾವೇಶವನ್ನು ಮಾಡಿದರು. ಆ ಸಮಾವೇಶಕ್ಕೆ ರಾಜ್ಯದ ಮಂತ್ರಿಗಳಾಗಿರತಕ್ಕಂಥ ಐದು ಜನರ ಕಡೆಯಿಂದ ದುಡ್ಡು ತೆಗೆದುಕೊಂಡಿದ್ದಾರೆ. ಐದು ಜನ ಮಂತ್ರಿಗಳಿಂದ ಆರು ಜನ ಕೊಟ್ಟರು, ಕೊಡಕ್ಕೆ ಬಂದರು. ಒಬ್ಬರು ಅದು ಲಿಂಗಾಯತ ಸಮುದಾಯದ ಮಂತ್ರಿಗಳಾಗಿದ್ದರಿಂದ ಬೇಡ ಅಂತ ಹೇಳಿದರು. ಐದು ಜನದ ಮಂತ್ರಿಗಳ ಕಡೆಯಿಂದ ದುಡ್ಡು ತೆಗೆದುಕೊಂಡಿದ್ದಾರೆ. ಒಂದು ವೇಳೆ ದುಡ್ಡು ತಗೊಂಡಿಲ್ಲ ಅಂತಂದ್ರೆ ಧರ್ಮಸ್ಥಳ ಬಂದು ಪ್ರಮಾಣ ಮಾಡಲಿ. ನಾವು ಐದು ಜನದ ಹೆಸರು ಹೇಳುತ್ತೇವೆ, ನಾವು ಎಷ್ಟು ಅಮೌಂಟ್ ಕೂಡ ಕೊಟ್ಟಿದೆ ಎಂದು ಕೂಡ ಹೇಳುತ್ತೇವೆ. ಆದ್ದರಿಂದ ಇದೆಲ್ಲವನ್ನೆಯೂ ಕೂಡ ಈ ರೀತಿಯಲ್ಲಿ ಸಮಾಜದಲ್ಲಿ ಗೊಂದಲುಂಟು ಮಾಡಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವ ರೀತಿಯಲ್ಲಿ ಹೇಳಿಕೆಗಳನ್ನು ನೀಡಿ ಈ ರೀತಿಯಲ್ಲಿ ಮಾಡತಕ್ಕಂಥದ್ದು ಮಧು ಬಂಗಾರಪ್ಪನವರಿಗೆ ಭೂಷಣವಲ್ಲ. ಏನು ಸ್ಥಾನಮಾನವನ್ನು ಸಿಕ್ಕಿದೆ ಅದು ಉಳಿಸಿಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡಬೇಕಿತ್ತು. ವಿನಾಶ ಕಾಲೇ ವಿಪರೀತ ಬುದ್ಧಿ ಅಂತಕ್ಕಂಥದ್ದು ಕೂಡ ನಾನು ಹೇಳ್ತಾ ಇದ್ದೇನೆ.